ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಗ ತಿಮ್ಮನಹಳ್ಳಿ ಗ್ರಾಮದ ನಾರಾಯಣಸ್ವಾಮಿ ಎಂಬುವರ ತೋಟದ ಒಂಟಿ ಮನೆಯಲ್ಲಿ 2023ರ ನವೆಂಬರ್ 26ರಂದು ನಡೆದಿದ್ದ ದರೋಡೆ ಪ್ರಕರಣವನ್ನು ಪೊಲೀಸರು ಭೇದಿಸಿದ್ದು ಐವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಆರೋಪಿಗಳು ನವೆಂಬರ್ 26ರಂದು ಮಧ್ಯರಾತ್ರಿ ಮನೆಯಲ್ಲಿದ್ದ ನಾರಾಯಣಸ್ವಾಮಿ ಅವರನ್ನ ಅಡ್ಡ ಹಾಕಿ ಅವರ ಪತ್ನಿ ಮತ್ತು ಮಗಳಿಗೆ ಚಾಕು ಲಾಂಗನ್ನು ತೋರಿಸಿ ಬೆದರಿಕೆ ಹಾಕಿ ಬೆಳ್ಳಿ ಮತ್ತು ಬಂಗಾರದ ಒಡವೆಗಳು, 63,000 ನಗದು ಹಣ, ಮನೆಯಲ್ಲಿದ್ದ ಡಬಲ್ ಬ್ಯಾರೆಲ್ ಬಂದೂಕು ಮತ್ತು ಒಂದು ಮೊಬೈಲ್ ಫೋನನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ರು. ಜಿಲ್ಲೆಯ ಎಸ್ಪಿ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಂತಹ ಪೊಲೀಸರು ಆರೋಪಿಗಳ ಪತ್ತೆಗಾಗಿ ವಿಶೇಷ ತಂಡವನ್ನು ರಚಿಸಿದರು. ಹೊಸಕೋಟೆ ತಾಲೂಕಿನ ಫ್ಯಾಕ್ಟರಿ ಗೇಟ್ ಬಳಿಯ ನಿವಾಸಿ ಹರೀಶ್, ಬೆಂಗಳೂರು ಟಿ ದಾಸರಹಳ್ಳಿ ಸಮೀಪದ ಮಲ್ಲಸಂದ್ರದ ತಿಪ್ಪೇಸ್ವಾಮಿ, ಶಿವರಾಜ್ ಎಂಬುವವರು, ನಗರದ ಅಂಬೇಡ್ಕರ್ ಕಾಲೋನಿಯ ಸೋಮಶೇಖರ್, ಅಶೋಕ್ ಬಂಧಿತ ಆರೋಪಿಗಳು. ಮತ್ತೊಬ್ಬ ಆರೋಪಿ ಭರತ್ ತಲೆಮರೆಸಿಕೊಂಡಿದ್ದಾನೆ. ಸದ್ಯ ಆರೋಪಿಗಳಿಂದ ಸುಮಾರು 7 ಗ್ರಾಂ ತೂಕದ ಬಂಗಾರದ ಕಿವಿ ಓಲೆ, 7.5 ಗ್ರಾಂ ತೂಕದ 40,000 ಬೆಲೆ ಬಾಳುವಂತಹ ಕತ್ತಿನ ಚೈನ್, ಡಬಲ್ ಬ್ಯಾರೆಲ್ ಬಂದೂಕು, 8 ಗುಂಡುಗಳು, ಒಂದು ದ್ವಿಚಕ್ರ ವಾಹನ, ಬೊಲೆರೋ ವಾಹನ ಮತ್ತು ಕೃತ್ಯಕ್ಕೆ ಬಳಸಲಾಗಿದ್ದಂತಹ ಲಾಂಗ್ ಮತ್ತು ಚಾಕುವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಗನ್ನಿತ್ತು ನಮ್ಮ ಮನೆಯಲ್ಲಿ, ಅದು ತಗೊಂಡು ಹೊರ್ಟೋಗಿದ್ದಾರೆ.